ನಿಜಗುಣರ ಶಾಸ್ತ್ರ ಏನೈತಂದ್ರೆ ಅದು ಎಟ್ಟು ತಾತ್ಪರ್ಯತೆ ಅಷ್ಟೇ. ನಮ್ಮ ಗುರುಗಳು ಉದ್ಘಾಟನೆ ಮಾಡಕ್ ಬಂದಾಗ ಒಂದು ಮಾತು ಹೇಳ್ರಿ, ನಮ್ಮ ಶಾಸ್ತ್ರ ಹಳಿ ಮ್ಯಾಲ ಹೋದ್ರನ ನಮ್ಮ ಶಾಸ್ತ್ರ ಅಂತ, ಹೌದಿಲ್ರಿ? ಭಾಳ ಮಂದಿ ಇದ್ರು ಅವತ್ತು ಹಳಿ ಮ್ಯಾಲ ಹೋದ್ರನ ಶಾಸ್ತ್ರ ಇದನ್ನ ಹಿಡ್ಕೊಂಡ ಹೋಗ್ಬೇಕಂತ ನೇಮದ. ಇಲ್ಲಿ ಬರೀತಾರೆ ಅಪರೋಕ್ಷಾನ್ ಬರೀತಕ್ಕಂಥ ಶ್ರೀಮನ್ ನಿಜಗುಣ ಶಿವಗಳು ಪುಣ್ಯಾತ್ಮರೇ, ವಿತರಣೆದೊಡನೆ ಭೋಗಿಸುವ, ಭೋಗಿಸುವ ಅಂದ್ರ ಭೋಗ ಅಂದ್ರ ಸುಖ ದುಃಖ ಅನ್ಯತರ ಸಾಕ್ಷಾತ್ಕಾರ ಭೋಗ, ಇದು ಲಕ್ಷಣ. ಸುಖ ದುಃಖಗಳ ಅನ್ಯತರ ಸಾಕ್ಷಾತ್ಕಾರಕ್ಕೆ ಭೋಗವೆನ್ನುತ್ತಾರೆ, ಇದು ಶಾಸ್ತ್ರ ಪರ್ಯಾಯ ಶಬ್ದಗಳು. ವಿತರಣೆದೊಡನೆ ಭೋಗಿಸುವ ಅರ್ಥದೊದವನು, ಅರ್ಥದೊದ ಅಂದ್ರೆ ಅರ್ಥ ಅಂದ್ರೆ ಸಂಪತ್ತು, ರೊಕ್ಕ, ಬೆಳ್ಳಿ, ಬಂಗಾರ, ದನ, ಕನಕ, ವಸ್ತ್ರ, ವಾಹನ ಇತ್ಯಾದಿಗಳ ತಗೋದೊಂದು ಅದಕ್ಕೆ ಬರ್ತಾರೆ ಅರ್ಥ. ಅರ್ಥಕ್ಕೆ ಇನ್ನೊಂದು ಅರ್ಥ ಬರೀತಾರೆ. ಒಂದು ಹೊರಗಿದ್ದ ಅರ್ಥ ಐತಿ, ಒಂದು ಒಳಗಿನ ಅರ್ಥ ಐತಿ. ಒಂದು ಹೊರಗಿನ ಸಂಪತ್ತು, ಒಂದು ಒಳಗಿನ ಸಂಪತ್ತು. ಅರ್ಥದದವನು ಬೇಡುವೆ ನಭವ ನಿಮ್ಮನು, ಹೇ ಪರಮಾತ್ಮ ನನಗೆ ಸಂಪತ್ತು, ಸಾಹುಕಾರಿಕೆ, ದನ ಎಲ್ಲ ಕೊಡು, ಆದರೆ ಇಂಥ ಬುದ್ಧಿ ಕೊಡು, ಇನ್ನೊಬ್ಬರಿಗೆ ಹಂಚಿ ಜಂಗಮರಿಗೆ, ಮಹಾತ್ಮರಿಗೆ, ತಪಸ್ವಿಗಳಿಗೆ, ಸಿದ್ಧ ಪುರುಷರೇ, ತತ್ವಜ್ಞಾನಿಗೆ, ಸಂತರಿಗೆ, ಶರಣರಿಗೆ, ಶಿವಯೋಗಿಗಳಿಗೆ ಅವ್ರಿಗೆ ಅటు ಉಣಿಸಿ ನನಗೆ ಉಣ್ಣುವಂಥ ಬುದ್ಧಿಯನ್ನು ಕೊಡು, ಅದರ ಜೊತೆಗೆ ಸಂಪತ್ತು ಕೊಡಂತ. ಸಂಪತ್ತಿದ್ದಾಗನ ಮಾಡಕ್ ಬರ್ತಿಲ್ಲ ದಾನ, ಹೌದಿಲ್ಲ? ಮತ್ತೆ ಬರೇ ಜೋಳಿಗೆ ಕೈ ಹಾಕಿ ತೆಗೆದ್ರೆ ಏನಾಯ್ತು? ಅಲ್ಲೇನಾಯ್ತು? ಶಿವಾಯನಮ ಜೋಳಿಗೆ ತುಂಬಿರ್ಬೇಕು, ಅದರ ಜೋಳಿಗೆ ಹೋಳಿಗಿರ್ಬೇಕು, ಹ್ಮ್ ಲಕ್ಷ ಇಡ್ಬೇಕು. ಹಾಗೆ ಮಹಾತ್ಮರಾಗಿರ್ತಕ್ಕಂಥ ಬರಿತಾ ಇದ್ದಾರೆ, ವಿತರಣೆ ದೊಡನೆ ಭೋಗಿಸುವ ಅರ್ಥದೊದವನು ಬೇಡುವೆ ನಭವ. ಹೇ ಪರಮಾತ್ಮ, ನನಗೆ ಸಂಪತ್ತನ್ನು ಕೊಡು, ಆ ಸಂಪತ್ತು ಕೊಟ್ಟಿರ್ತಕ್ಕಂಥ ನನಗೆ ಒಳ್ಳೆಯ ಗುಣ ಯಾವ್ದು ಕೊಡಂದ್ರ ಇನ್ನೊಬ್ಬರಿಗೆ ಊಟ ಮಾಡಿಸಿ ನನಗೆ ಊಟ ಮಾಡುವಂಥ ಬುದ್ಧಿಯನ್ನು ಕೊಡು. ಅದಕ್ಕಾಗಿ ಇಲ್ಲಿ ಬರೀತಾರೆ ದಾನ. ಇದನ್ನೇ ಬರೀತಾರೆ. ಪಾಪಿಯ ದನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿಯ ಹಾಲು ನಾಯಿ ಮರೆಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ, ಕೂಡಲ ಸಂಗಮ ಶರಣರಿಗೆ ಮಾಡದ ಅರ್ಥ ಅದು ವ್ಯರ್ಥ ಕಂಡಯ್ಯ. ಅಲ್ಲೊಂದು ಅರ್ಥನು ಶಬ್ದ ಐತಿ ನೋಡ್ರಿ. ಅರ್ಥದ ಅರ್ಥ ಕೂಡ್ ನಮ್ಮ ಕೂಡಲ ಸಂಗನ ಶರಣರಿಗೆ ಮಾಡದ ಅರ್ಥ ವ್ಯರ್ಥ ಕಂಡಯ್ಯ. ಭಕ್ತಿ ಭಾಂಡಾರಿ ಬಸವಣ್ಣ ಕರ್ತನಿಂದ ಅಟ್ಟಿಸಿಕೊಂಬ ಬಸವಣ್ಣ ಹೇಳ್ತಾರೆ ಪುಣ್ಯಾತ್ಮರೇ, ನಮ್ಮ ಶರಣರಿಗೆ, ಸಂತರಿಗೆ, ಶಿವಯೋಗಿಗೆ, ಜಂಗಮ ಆರಾಧನೆಗೆ ಆ ಮಾಡ್ಲಿಕ್ಕಂತ ಅದನ್ನು ಉಣಿಸ್ಲಿಕ್ಕಂತ ಆ ಸಂಪತ್ತು ವ್ಯರ್ಥ ಕಂಡಯ್ಯ. ಉದಾಹರಣೆ ಬರೀತಾನದು. ಪಾಪದಿಂದ ಗಳಿಸಿದ ಹಣ ಸತ್ಕಾರ್ಯಕ್ಕೆ ಬರಂಗಿಲ್ಲ ಅಂತವ್ರು. ಪಾಪ್ ಪಾಪ್ ಕಾ ಬಾಪ್ ಕೌನ್ ಹೈ, ಲೋಭ್ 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 ಅಂತ ಕಬೀರ್. ಪಾಪದ ತಾಯಿ ಯಾರಂದ್ರೆ ಲೋಭ್. ಒಂದ ಲೋಭ ಗುಣ ಇತ್ತರ ಸರ್ವ ಗುಣ ಎಲ್ಲ ದುರ್ಗುಣಗಳು ಕೂಡಿ ಅವನಾಗಿರ್ತಕ್ಕಂಥ ಅಧೋಗತಿಗೆ ಹೋದ ನರಕಕ್ಕೆ ಹೋಯ್ತೈತಿ. ಅದಕ್ಕಾಗಿ ಏನಾದ್ರೆ ದಾನಿಯಾಗು.
ಏನು ಬೇಡಿದೊಡೆ ದಾನಿಯನ್ನು ಕೇಳು, ಏನು ತಿನ್ನುವನು ಅವನೇನು ಕೊಡುವನೋ ಸರ್ವಜ್ಞ. ಗಾನ ವಿದ್ಯೆಯ ಲೇಸು, ಮಾನವತಿ ಸತಿಲೇಸು, ಸ್ವಾನುಭಾವಗಳ ಕಲೆ ಲೇಸು, ಎಲ್ಲಕ್ಕೂ ದಾನಿಯ ಲೇಸು ಸರ್ವಜ್ಞ. ತ್ರಿಪದಿಗೆ ಎಷ್ಟು ಚಂದ ಬರೀತಾರೆ. ಗಾನ ವಿದ್ಯೆಯ ಲೇಸು. ಇಲ್ಲಿ ನಮ್ಮ ಹೂಗಾರ ತಂಗಿಯರಲ್ಲಿ ಹಾಡ್ರಿ ಎಷ್ಟು ಚಂದ. ಶರೀರವೆಂತೆಂಬ ಫಲವ ಹಸನ ಮಾಡಿ ಪರತತ್ವ ಎಂಬ ಬೆಳೆಯನ್ನು ಬೆಳೆದುಂಡಿರೋ. ಹೌದು, ಇದ ಪದ ಅದು. ಇದು ಸರ್ಭೂಷಣರ ಪದ. ಎಸ್ ನೀತಿ ಕ್ರಿಯಾ ಸೆರೆದ. ಹಾಗೆ ಇಲ್ಲಿ ಬರೀತಾ ಇದ್ದಾರೆ ಗಾನ ವಿದ್ಯೆಯ ಲೇಸು, ಸಂಗೀತ ವಿದ್ಯೆ ಲೇಸ್ ಅಂತ. ಸಂಗೀತ ವಿದ್ಯೆ ಬಹಳ ಶಿಶುರ್ವಿತ್ತಿ ಪಸುರ್ವೆತ್ತಿ ಅಂತ ಹಾವು ಸಹಿತ ತಲಿ ಬಾಗ್ತೈತಿ ನಾಗಿನಿ ಪದ ಬರ್ಸಾಕತ್ರ. ಗಾನ ವಿದ್ಯೆಯ ಲೇಸು, ಮಾನವತಿ ಸತಿ ಲೇಸು. ಎರಡನೇ ನುಡಿ ಎರಡನೇ ಚರಣ ಹೇಳ್ತಾನ, ಮಾನವತಿ ಸತಿ ಲೇಸು. ಮನ್ಯಾಗ ಏನ್ ಚಲೋ ಇರ್ಬೇಕಂತ. ಮನ್ಯಾಗ ಹೇಂತ ಚಲೋ ಹೋದ್ರ ಗಂಡ ಬೆಳಕಿ ಬರ್ತಾನಂತ. ಊರಾಗ ಭಕ್ತರು ಚಲೋ ಹೋದ್ರ ಲಕ್ಷ್ಮಿ ಊ ಬೆಳಕಿ ಬರ್ತಾಳಂತ. ಶಿಷ್ಯ ಚಲೋ ಹೋದ್ರ ಗುರು ಬೆಳಕಿ ಬರ್ತಾನಂತ. ನಮ್ಮ ಊರಾಗಿರ್ತಕ್ಕಂಥ ಗ್ರಾಮ ದೇವತೆ ಲಕ್ಷ್ಮೀ ದೇವತೆ ಹಂಗೆ ಯಾವ ದೇವತೆ ಇಲ್ಲ ಅಷ್ಟು ಪವಾಡ ನಾ ಬೇಡಿದ್ದೆಲ್ಲ ಕೊಡ್ತಾಳಂತೇಳಿ ಆ ಯಾವ ದೇವಿಯನ್ನು ಪ್ರಚಾರ ಮಾಡ್ರ ಪ್ರಚಾರ ಆಗ್ತಾರ. ಊರಾಗ ಭಕ್ತರು ಚಲೋ ಹೋದ್ರ ದೇವ್ರ ಬೆಳಕಿ ಬರ್ತೈತಿ. ಮನ್ಯಾಗ ಹೇಂತಿ ಚಲೋ ಹೋದ್ರ ಗಂಡ ಬೆಳಕಿ ಬರ್ತಾನ. ಗಂಡ ದಾನವಂತ ಇರ್ಬೇಕು, ಬಹಳ ಉದಾರಿ ಇರ್ಬೇಕು. ಅದನ್ನೇ ನಮ್ಮ ಶ್ರೀಮನ್ ನಿಜಗುಣ ಶಿವಗಳು ಒಂದ್ ಕಡೆ ಬರೀತಾರೆ, ಉದಾರನ್ ನೆನಪಾತ್ ವರಗುಣವಾವದು ಉದಾರ, ಸಂಗತಮಾಗಿ ಜೋಡಿಸಿ ಪೇಳಿದ ಉತ್ತರ ಇಂಗಿತವನ್ನರಿತು ನಡೆಯುವನೇ ಬಲ್ಲವನು. ನೀತಿ ಕ್ರಿಯಾಶ್ಚರ್ಯ ಹದಿನಾಲ್ಕನೇ ಪದ. ವರಗುಣವಾವದು ಉದಾರ, ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯನಿಗೆ ಗುಣ ಯಾವಂದ್ರೆ ಉದಾರವಾಗಿ ಧಾರಾಳವಾಗಿ ದಾನ ಕೊಡೋದು. ಅನ್ನ ನೀಡಿ ಪುಣ್ಯ ಕೇಳಬಾರದಂತ, ಬಡದ ಪಾಪ ಕೇಳಬಾರಂತ. ನೀಡುಗುಡ್ದ ನಮ್ಮ ಕೈಗೆ ಐತಿ ಪುಣ್ಯ ಬರ್ತೈತಿ, ಬಡಿಗುಡ್ದ ನಮ್ಮ ಕೈಗೆ ಐತಿ ಪಾಪ ಬರ್ತೈತಿ. ನೀ ಯಾರನ್ನಾರ ಬಡಿ ಅಥವಾ ಮನ್ಯಾಗ ಹೆಂಡತಿನ ಬಡಿ, ಪಾಪ ಬರೋದನ. ಹಾಗೆ ಮಾನವತಿ ಸತಿಲೇಸು, ಮನ್ಯಾಗ ಹೆಂಡತಿ ಭಾಳ ಚಲೋ ಇರ್ಬೇಕು. ಗಾನ ವಿದ್ಯೆಯ ಲೇಸು, ಮಾನವತಿ ಸತಿಲೇಸು, ಸ್ವಾನುಭಾವಗಳ ಕಳೆಲೇಸು. ಈ ಸಿದ್ದರಾಮ ಶಿವಗಳಿರ್ತಕ್ಕಂಥ ಐದು ದಿನ ಆಗಿರ್ತಕ್ಕಂಥ ಸಪ್ತಾಹ ಕಾರ್ಯಕ್ರಮ ಸತ್ಸಂಗ ಇಟ್ಕೊಂಡಾರಲ್ಲ, ಮಹಾತ್ಮರ ನುಡಿಗಳ ಕೇಳುವುದೇ ಲೇಸು, ಸ್ವಾನುಭಾವಗಳ ಕಳೆಲೇಸು, ನುಡಿಲೇಸು, ಎಲ್ಲಕ್ಕೂ ದಾನಿಯ ಲೇಸು ಸರ್ವಜ್ಞ.
ಬೀಗರುಂಬುವ ದಿನದಲ್ಲಿ ಯೋಗಿ ಮನೆಗೆ ಭಿಕ್ಷೆಗೆ ಬರಲು ಬೀಗರಿಗೆ ನೀಡಿ ಯೋಗಿ ಇಲ್ಲೆಂದವನಿಗೆ ಕಾಗಿಯ ಜನ್ಮ ಸರ್ವಜ್ಞ. ಅಳ್ಯ ಯವ್ವ ಅಳ್ಯ ಮದ್ದಿನಕ್ಕೆ ಬಂದ್ ಮದ್ದಿನಕ್ಕೆ ಬಂದು ಅಳ್ಯ ಅಲ್ಲತ್ತ, ಹರ್ಯಾಗ ಬಂದು ಮಳಿ ಅಲ್ಲತ್ತ. ಹಿಂಗ್ಯಾಂಗೋ ಸ್ವಾಮಿ ಹೇಳಕತ್ತಿದ್, ಈ ಹರ್ಯಾಗ ಚಾಲು ಆಗೈತ್ಲಿ, ಹರ್ಯಾಂದ ಹರ್ಕೊಂಡ ಈ ಮಳಿ ಬ್ಯಾರೆ ಇದು. ಹಾಗೆ ಬೀಗರುಂಬುವ ದಿನದಲ್ಲಿ ಯೋಗಿ ಮನೆಗೆ ಭಿಕ್ಷೆಗೆ ಬಂದು ಅಳ್ಯಾ ಬಂದಿದ್ದ, ಅಳ್ಯಾಗ ಹಾಲ ತುಪ್ಪ ಹೋಳಿಗೆ ಎಲ್ಲ ಹಾಕತ್ತಾಳ. ಅದೇ ಆಗಿರ್ತಕ್ಕಂಥ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಯತಿ ಚಂಗ್ ಜಂಗಮ ಚರಜಂಗಮ ಮಹಾತ್ಮ ತಪಸ್ವಿ ಸಿದ್ಧ ಪುರುಷ ಬಂದಾನೆ. ಆ ಬಂದಿರತಕ್ಕಂಥ ಓಂ ಭವತಿ ಭಿಕ್ಷಾ ಅಂತಂತ ಕೇಳೋಣ, ಹೊರಗೆ ಬಂದು ಕೈ ಕಾಲಿ ಇಲ್ಲ ಅಂತ ಅವನು ಕಳಿಸ್ತಾಳತ್ತ ಯೋಗಿನ. ಅಳ್ಯಾಗ ಹಾಲ ತುಪ್ಪ ಹೋಳಿಗೆ ಊಟ ಮಾಡಿ ಅತ್ತಿ ಇದ ಊಟ ಮಾಡಿ ಬಂದನೆ ಅಂದ್ರೂ ಕೇಳಂಗಿಲ್ಲ ಅಂತ. ಅತ್ತಿ ಅತ್ತಿ ಅಳೆಯಾಗ ಮಳ್ಳು, ಕತ್ತಿ ಕರ್ಕು ಕರ್ಕಿಗೆ ಮಳ್ಳು, ಹಾಳು ಗ್ವಾಡಿಗೆ ಗೊಡ್ಡೆಮ್ಮೆ ಲೇಸು ಸರ್ವಜ್ಞತನ. ನಮ್ಮವ್ವ ಅತ್ತಿ ಅಳೆಯ ಬಾ, ಅದ್ರಾಗ ಸಣ್ಣ ಅಳೆಯನ ಮೇಲೆ ಬೇಳ ಭಾಳ ಚಲೋ. ನಮ್ಮವ್ವ ಸಣ್ಣ ಅಳೆಯ ಬಂದು ಅಳೆಯ ಬಂದು ಹಂಗ ಹಿಂಗ ಕುಣ್ಕೊಂಡ್ ಕುಣಿದ್ರ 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 ನಮ್ಮ ಅವ್ವಗಳು ಏನು ಹೇಳ್ತ, ಅಳೆಯ ಮಣಿ ಎಲ್ಲ ತೊಳೆಯ. ಬೀಗರುಂಬುವ ದಿನದಲ್ಲಿ ಯೋಗಿ ಮನೆಗೆ ಭಿಕ್ಷೆಗೆ ಬರಲು ಬೀಗರಿಗೆ ನೀಡಿ ಯೋಗಿ ಇಲ್ಲೆಂದವನಿಗೆ ಕಾಗಿಯ ಜನ್ಮ ಸರ್ವಜ್ಞ. ಶ್ರೀ ಬಂದ ಕಾಲಕ್ಕೆ ಕರೆದು ದಾನವ ಮಾಡು ಪರಮಾಣವಕ್ಕು ಪದವಕ್ಕು ಕೈಲಾಸ ನೆರಮಣಿ ಒಕ್ಕು ಸರ್ವಜ್ಞ. ಸಂಪತ್ತು ಬಂದಂದ್ರೆ ದಾನ ಮಾಡಕ್ಕೆ ಬಂದೈತೆ ಪುಣ್ಯಾತ್ಮರೇ. ಅಧಿಕಾರಿ ಅಮೂಲ್ಯವಾಗಿರ್ತಕ್ಕಂಥ ಒಂದು ಕೋಟಿ ಬೆಲೆ ಬಾಳದ ಒಂದು ಹೋಟು ಕೊಟ್ಟಾನಂದ್ರೆ ನಿನ್ನ ಜನಸೇವೆ ಜನಾರ್ದನ ಸೇವೆ ಮಾಡ್ಯಾನು, ಅದಕ್ಕಾಗಿ ನನ್ನ ಸೇವೆ ಮಾಡು. ಶ್ರೀ ಬಂದ ಕಾಲಕ್ಕೆ ಕರೆದು ದಾನವ ಮಾಡು, ಪರಮಾಣುವಕ್ಕು ಪದವಕ್ಕು ಕೈಲಾಸ ನೆರಮಣಿ ಒಕ್ಕು ಸರ್ವಜ್ಞ. ಸಂಪತ್ತು ಬಂದತ್ಂದ್ರೆ ದಾನ ಮಾಡಕ್ಕೆ ಬಂದೈತಿ, ಬಡತನ ಬಂದತ್ಂದ್ರೆ ದೇವರ ನಾಮಸ್ಮರಣೆ ಮಾಡಕ್ಕೆ ಬಂದೈತಿ, ಅಧಿಕಾರ ಬಂದತ್ತರ ಜನಸೇವೆ ಜನಾರ್ದನ ಸೇವೆಯನ್ನ ಮಾಡ್ಲಿಕ್ಕೆ ಬಂದೈತಿ. ಅದಕ್ಕಾಗಿ ಶ್ರೀ ಬಂದ ಕಾಲಕ್ಕೆ ಕರೆದು ದಾನವ ಮಾಡು. ಸಂಪತ್ತು ಬಂದೈತಿ ಅಂದ್ರ ಅನಂತ ಜನ್ಮದಲ್ಲಿ ಪುಣ್ಯ ಇದ್ರೆ ಮಾತ್ರ ಬರ್ತೈತಿ ಸಂಪತ್ತು, ಅದು ಬರಂಗಿಲ್ಲ. ಅದನ್ನ ಲಕ್ಷ್ಮಿನ ಚಂದಂಗೆ ಇಟ್ಕೋಬೇಕು. ಲಕ್ಷ್ಮಿ ನಮ್ಮ ಅವನ ಚಂದಂಗೆ ಆಗಿರ್ತಕ್ಕಂಥ ಅದನ್ನ ಯಾವ್ದಕ್ಕೆ ಮಿತವಾಗಿ ಎಷ್ಟಾಗಿರ್ತಕ್ಕಂಥ ನಿಮಗೊಂದು ಮೂರು ಮಾತು ಹೇಳ್ತಾನು, ಲಕ್ಷ ಇಡ್ಬೇಕು. ಈ ಉಳಿದ ಪುರಾಣ ಎಲ್ಲ ನೆನಪು ಇಡ್ರಿ, ಬೇಕಾದ್ರೆ ಹಿಡ್ರಿ. ಲಕ್ಷ್ಮಿ ರೊಕ್ಕ ಮಿತವಾಗಿ ಬಳಸಬೇಕು. ಎರಡನೇದ್ದು ನೀರು ಮಿತವಾಗಿ ಬಳಸಬೇಕು. ಮೂರನೇದ್ದು ಅನ್ನ ಮಿತವಾಗಿ ಕೆಡಿಸಲಾರ್ದಂಗ ಮುಸುರಿ ಉಳಿದಂಗ ಮಾಡಿ ಪ್ರಸಾದ ಮಾಡಬೇಕು. ಈ ಮೂರು ಮಾತು ನೆನಪು ಉಳಿತಲ್ಲ. ಲಕ್ಷ್ಮಿ ಅದಾಳ ಅಂತೇಳಿ ಎತ್ ಅದಕ್ಕೆ ಅದಕ್ಕೆ ಖರ್ಚು ಮಾಡಬೇಡ. ನೀರು ಭಾಳ ಅದಾವ ಅಂತೇಳಿ ಎಲ್ಲರೂ ಚೆಲ್ಲಬೇಡ್ರಿ. ನೀರು ನಮ್ಮ ಇಲ್ಲ, ನಾವು ಮನುಷ್ಯರಾಗಿರ್ತಕ್ಕಂಥ ಇಡೀ ನಮ್ಮ ಭಾರತ ದೇಶದಾಗ ಎಷ್ಟಿದಾರೆಲ್ಲ ನಮ್ಮ ಎಲ್ಲ ನೀರು ಚೆಲ್ಲಿ ಕುಡಿವಿ ಎಲ್ಲ ಜಳಕ ಮಾಡಿ ಎಲ್ಲ ಕುಲ್ಲ ಮಾಡಿದ್ವು. ಈಗ ನೀರು ಯಾವ್ದ್ರಿಂದ ಉಳ್ದಾವತ್ತಂದ್ರ ಪ್ರಾಣಿಗಳದು ಪಕ್ಷಿಗಳದು ಮಾತ್ರ ಉಳ್ದಾವ ನೀರು.
ನಮ್ಮ ಒಟ್ಟ ನೀರಿಲ್ಲ, ಅಟ್ಟು ಬಳಸಿದ್ವಿ ನಾವು. ಹಾಗೆ ಶ್ರೀ ಬಂದ ಕಾಲಕ್ಕೆ ಕರೆದು ದಾನವ ಮಾಡಂತಾನ ಸರ್ವಜ್ಞ ಮುನಿಗಳಾಗಿರ್ತಕ್ಕಂಥ ಮಹಾತ್ಮ ತಪಸ್ವಿ. ಸಂಪತ್ತು ಬಂದೈತಂದ್ರೆ ನೀ ದಾನ ಮಾಡಕ್ಕೆ ಬಂದೈತಿ, ದಾನವೇ ಲೇಸು. ಹಸ್ತಸ್ಯ ಭೂಷಣಂ ದಾನಂ, ಶ್ರೋತ್ರಸ್ಯ ಭೂಷಣಂ ಶಾಸ್ತ್ರಂ, ಕಂಠಸ್ಯ ಭೂಷಣಂ ಸತ್ಯಂ, ಭೂಷಣಂ ಕಿಂ ಪ್ರಯೋಜನಂ ಅಂತ ಹೇಳ್ತಾರೆ ಸುಭಾಷಿತ್. ಮಹಾಭಾರತದಲ್ಲಿ ಇರತಕ್ಕಂಥ ನಕುಲ ಹೇಳ್ತಕ್ಕಂಥ ಎಲ್ಲ ಸಂಗ್ರಹ ಮಾಡಿದ್ರೆ ಸುಭಾಷಿತು. ಹಸ್ತಸ್ಯ ಭೂಷಣಂ ದಾನಂ, ಕೈಗಳಿಗೆ ದಾನವೇ ಭೂಷಣ, ಕಿವಿಗಳಿಗೆ ಮಹಾತ್ಮರ ತಪಸ್ವಿಗಳ ವಾಣಿಯನ್ನ ಪ್ರವಚನ ಪುರಾಣ ಪುಣ್ಯ ಕಥೆಗಳ ಕೇಳುವುದೇ ಭೂಷಣ, ವಾಣಿಗೆ ಸತ್ಯವನ್ನ ಮಾತನಾಡುವುದೇ ಭೂಷಣ. ಸತ್ಯ ಮಾತನಾಡಬೇಕು. ಸತ್ಯಂ ಶಿವಂ ಸುಂದರಂ ವೇದ ಮಾತೆ, ಸತ್ಯ ಮಾತಾಡಕ್ಕೆ ಕಲಿಬೇಕು. ಕಿವಿಗಳಿಗೆ ಈ ಬಂಡವಾಲಿ ವಾಲಿ ಇವು ಇವು ಯಾವ ಅಲ್ಲಿ ಸಿಂಗಾರ ಅಲ್ಲಿ ಭೂಷಣ ಅಲ್ಲಿ.